ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್, ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲದಲ್ಲಿ ಪೀಡಿಯಾಟ್ರಿಕ್ ಸರ್ಜರಿ ವಿಭಾಗ ಅಥವಾ ಮಕ್ಕಳ ಶಸ್ತ್ರಚಿಕಿತ್ಸಾ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಕಾರ್ಕಳ TMA Pai Rotary ಹಾಸ್ಪಿಟಲಲ್ಲಿ ತಿಂಗಳಲ್ಲಿ ಎರಡನೇ ಮತ್ತು ನಾಲ್ಕನೇ ಶುಕ್ರವಾರ ಮಧ್ಯಾಹ್ನ 3 ಗಂಟೆಯಿಂದ 5, 5:30ವರೆಗೆ ಕನ್ಸಲ್ಟೇಷನ್ ಅಥವಾ ಸಮಾಲೋಚನೆಗೆ ಲಭ್ಯವಿರುತ್ತೇನೆ. ಎರಡನೇ ಮತ್ತು ನಾಲ್ಕನೇ ಶುಕ್ರವಾರ. ಇವತ್ತು ಮಕ್ಕಳಿಗೆ ಶಸ್ತ್ರಚಿಕಿತ್ಸೆ ಯಾವಾಗ ಬೇಕಾಗುತ್ತೆ, ಮಕ್ಕಳಿಗೆ ಆಪರೇಷನ್ ಯಾವಾಗ, ಯಾವ ಯಾವ ಸ್ಥಿತಿಯಲ್ಲಿ ಬೇಕಾಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಒಂದು ನಾಲ್ಕು ಥರ ತೊಂದರೆಗಳಲ್ಲಿ, ನಾಲ್ಕು ಬ್ರಾಡ್ ಗ್ರೂಪ್ ಅಂತ ಹೇಳ್ತೇವೆ, ನಾಲ್ಕು ಥರ ತೊಂದರೆಗಳಲ್ಲಿ ಮಕ್ಕಳಿಗೆ ಶಸ್ತ್ರಚಿಕಿತ್ಸೆ ಬೇಕಾಗುತ್ತೆ. ಮೊದಲನೆಯದು ಕಂಜನೈಟಲ್ ಅನಾಮಲೀಸ್, ಅಂದರೆ ಹುಟ್ಟುವಾಗಲೇ ಇರುವ ತೊಂದರೆಗಳು. ಮಗು ಹುಟ್ಟುವಾಗಲೇ ರಚನಾತ್ಮಕ ತೊಂದರೆಗಳು. ನಾವು ಸಾಧಾರಣವಾಗಿ ಮಕ್ಕಳಿಗೆ ಹುಟ್ಟುವಾಗ ಹಾರ್ಟಲ್ಲಿ ಹೊಟ್ಟೆ ಇತ್ತು ಅಂತ ಕೇಳ್ತೇವೆ. ಸೊ ಅದಕ್ಕೆ ಆಪರೇಷನ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಅದೇ ಥರ ಹಾರ್ಟ್ ಥರ ಶರೀರದ ಬೇರೆ ಅಂಗಗಳಲ್ಲೂ ಹುಟ್ಟುವಾಗಲೇ ತೊಂದರೆಗಳು ಇರುತ್ತೆ. ಅನ್ನನಾಳದಲ್ಲಿ ಕೆಲವೊಮ್ಮೆ ಅನ್ನನಾಳ ಮತ್ತು ಅದರ ಮುಂದೆ ಶ್ವಾಸನಾಳ ಇದೆ, ಅದರ ನಡುವೆ ಕೆಲವೊಮ್ಮೆ ಒಂದು ಕನೆಕ್ಷನ್ ಇರುತ್ತೆ. ಅದೇ ಥರ ನಮ್ಮ ಕರುಳು, ಸಣ್ಣ ಕರುಳು, ದೊಡ್ಡ ಕರುಳು, ಅದರ ಒಂದು ಭಾಗ ಬೆಳವಣಿಗೆನೇ ಇರೋದಿಲ್ಲ. ಸೊ ಅದು ಕಂಟಿನ್ಯೂಟಿ ಇರೋದಿಲ್ಲ. ಅದೇ ಥರ ಮಗು ಹುಟ್ಟುವಾಗ ಕೆಲವೊಮ್ಮೆ ಮಲದ್ವಾರ ಅಥವಾ ಗುದದ್ವಾರ ಬೆಳವಣಿಗೆ ಇರೋದಿಲ್ಲ. ಇದೇ ಥರ ಕಿಡ್ನಿ ಅಥವಾ ಮೂತ್ರಪಿಂಡದಲ್ಲಿ ತೊಂದರೆ ಇರುತ್ತೆ, ಮೂತ್ರಕೋಶದಲ್ಲಿ ತೊಂದರೆ ಇರುತ್ತೆ, ಮೂತ್ರಕೋಶದಿಂದ ಹೊರಗೆ ಹೋಗುವ ಮೂತ್ರದಾರಿ ಅಥವಾ ಮೂತ್ರದ್ದು ದ್ವಾರ, ಅದರಲ್ಲಿ ತೊಂದರೆ ಇರುತ್ತೆ. ಇದೇ ಥರ ಶ್ವಾಸಕೋಶದಲ್ಲಿ ತೊಂದರೆ ಇರುತ್ತೆ. ಹೀಗೆ ಹಲವಾರು ತೊಂದರೆಗಳು ಮಗು ಹುಟ್ಟುವಾಗಲೇ ಬೇರೆ ಬೇರೆ ಅಂಗಗಳಲ್ಲಿ ಇರುವ ಸಾಧ್ಯತೆಗಳಿವೆ. ಇದರಲ್ಲಿ ಕೆಲವುದಕ್ಕೆ ಸ್ಟ್ರಕ್ಚರಲ್ ಅನಾಮಲೀಸ್ ಅಂತ ಹೇಳ್ತೇವೆ, ಅದಕ್ಕೆ ಸರ್ಜರಿ ಬೇಕಾಗುತ್ತೆ ಅಥವಾ ಶಸ್ತ್ರಚಿಕಿತ್ಸೆ ಬೇಕಾಗುತ್ತೆ. ಈ ಕೆಲವು ತೊಂದರೆಗಳು ನಾವು ಮಗು ಹುಟ್ಟಿದಾಗಲೇ, ಅಂದರೆ ಹುಟ್ಟಿ ಒಂದು ದಿನ 2 ದಿನದಲ್ಲೇ ಆಪ್ರೇಷನ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಮಗು ಉಳಿಯೋದಿಲ್ಲ. ಈಗ ಕರುಳಿನ ಒಂದು ಭಾಗ ಇಲ್ಲ ಅಂತ ಹೇಳಿದರೆ ಆ ಭಾಗ ನಾವು ಸೃಷ್ಟಿಸಬೇಕಾಗತ್ತೆ. ಗುದದ್ವಾರ ಇಲ್ಲದಿದ್ದರೆ ಅದು ಆವಾಗಲೇ ಸೃಷ್ಟಿಸಬೇಕಾಗತ್ತೆ. ಸೊ ಆವಾಗಲೇ ಮಾಡಬೇಕಾಗತ್ತೆ. ಆದರೆ ಕೆಲವೊಂದು ತೊಂದರೆಗಳು ಕೂಡಲೇ ಆಪರೇಷನ್ ಬೇಕಾಗೋದಿಲ್ಲ, ಮಗು ಸ್ವಲ್ಪ ದೊಡ್ಡದಾದ ಮೇಲೆ ಆಪರೇಷನ್ ಮಾಡಿದರೆ ಸಾಕಾಗುತ್ತೆ. ಈಗ ಈ ವೃಷಣ ಅಥವಾ ಬೀಜ ಅಂತ ಹೇಳ್ತೇವೆ ಹುಡುಗರಲ್ಲಿ, ಮಗು ತಾಯಿ ಹೊಟ್ಟೆಯಲ್ಲಿ ಇರುವಾಗ ಅದು ಬೀಜ ಬೆಳವಣಿಗೆ ಮಗುವಿನ ಹೊಟ್ಟೆ ಒಳಗೆ ಆಗುತ್ತೆ. ಆಮೇಲೆ 9 ತಿಂಗಳಾಗುವಾಗ ಅದು ಕೆಳಗೆ ಬಂದು ಕುತ್ಕೊಳ್ಳುತ್ತೆ. ಕೆಲವೊಮ್ಮೆ ಕೆಳಗೆ ಬರೋದಿಲ್ಲ, ಅದು ಮೇಲೆ ಸಿಕ್ಕಾಕೊಳ್ತದೆ. ಹಾಗೆ ಇದ್ದಲ್ಲಿ ಮಗು ಹುಟ್ಟಿದಾಗಲೇ ಆಪರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಯೂಶ್ವಲಿ 1 ವರ್ಷ ಆಗುವಾಗ ಆಪರೇಷನ್ ಮಾಡ್ತೇವೆ. ಅದೇ ಥರ ಕೆಲವು ಮಕ್ಕಳಿಗೆ ಈ ಹರ್ನಿಯಾ ಹೈಡ್ರೋಸೀಲ್ ಬರುತ್ತೆ, ಅದು ದೊಡ್ಡವರ ಹರ್ನಿಯ ಥರ ಅಲ್ಲ, ಸ್ವಲ್ಪ ಬೇರೆ ಇದು. ಆದರೂ ಹರ್ನಿಯಾ ಹೈಡ್ರೋಸಿಲ್ ಮಕ್ಕಳಲ್ಲೂ ಬರುತ್ತೆ. ಇದಕ್ಕೆ ಆಪರೇಷನ್ ಆವಾಗಲೇ ಮಾಡುವ ಅವಶ್ಯಕತೆ ಇರೋದಿಲ್ಲ, ಕೆಲವೊಮ್ಮೆ ಸ್ವಲ್ಪ ಲೇಟಾಗಿ ಮಾಡ್ಬೋದು, ಹುಟ್ಟಿದಾಗಲೇ ಆಪರೇಷನ್ ಮಾಡಬೇಕಾಗಿ ಬರೋದಿಲ್ಲ. ಕೆಲವೊಂದು ನಾವು ಏನು ಕಂಜನೈಟಲ್ ಅನಾಮಲೀಸ್ ಹುಟ್ಟಿದಾಗಿಂದ ಇರುವ ತೊಂದರೆಗಳು ಹುಟ್ಟಿದಾಗಲೇ ಗೊತ್ತಾಗೋದಿಲ್ಲ. ಅದು ಸ್ವಲ್ಪ ವಯಸ್ಸಾದ ಮೇಲೆ ಒಂದು 4 ವರ್ಷ, 5 ವರ್ಷ, ಕೆಲವೊಮ್ಮೆ 10 ವರ್ಷ ಆವಾಗ ಗೊತ್ತಾಗುತ್ತೆ. ಆವಾಗ ಗೊತ್ತಾದಾಗ ಆವಾಗ ಆಪರೇಷನ್ ಮಾಡಿದರೆ ಸಾಕಾಗುತ್ತೆ. ಈ ಹರ್ನಿಯಾ ಹೈಡ್ರೋಸಿಲೆ ಹೆಚ್ಚಿನವರಿಗೆ ಹುಟ್ಟಿದಾಗ ಗೊತ್ತಾಗೋದಿಲ್ಲ, ಅದು 5 ವರ್ಷ 7 ವರ್ಷ ಎಲ್ಲ ಕೆಲವೊಮ್ಮೆ ಗೊತ್ತಾಗುತ್ತೆ. ಆವಾಗ ಆಪರೇಷನ್ ಮಾಡಿದರೆ ಸಾಕಾಗುತ್ತೆ. ಆಪರೇಷನ್ಗಳಲ್ಲಿ ಈ ಕಂಜನೈಟಲ್ ಎನಾಮಲೀಸ್ ದೊಡ್ಡ ಶೇಕಡ. ಅದಲ್ಲದೆ ನಾನು 4 ಬೇರೆ ಗ್ರೂಪ್ಸ್ ಇದೆ ಅಂತ ಹೇಳಿದೆ. ಎರಡನೆಯದು ಸೋಂಕುಗಳು. ಸೋಂಕುಗಳು ಅಂದರೆ ನಮ್ಮ ಶರೀರದ ಬೇರೆ ಬೇರೆ ಕಡೆ ಬೇರೆ ಬೇರೆ ಅಂಗದಲ್ಲಿ ಸೋಂಕುಗಳಾಗತ್ತೆ. ಎಲ್ಲ ಸೋಂಕುಗಳಿಗೆ ಆಪರೇಷನ್ ಅವಶ್ಯಕತೆ ಇಲ್ಲ, ಆ್ಯಂಟಿಬಯೋಟಿಕ್ಕಲ್ಲಿ ಸರಿಯಾಗುತ್ತೆ. ಕೆಲವು ಸೋಂಕುಗಳು ರಶಿ ಆಗುತ್ತೆ ಅಥವಾ ಕೀವು ಆಗುತ್ತೆ, ನಾವು ಆಬ್ಸೆಸ್ ಅಂತ ಹೇಳ್ತೇವೆ. ಅದಕ್ಕೆ ಆಪರೇಷನ್ ಮಾಡಿ ಅದು ಹೊರಗೆ ಬಿಡಬೇಕಾಗತ್ತೆ. ಕೆಲವೊಮ್ಮೆ ನಮ್ಮ ಅಂಗಗಳಲ್ಲಿ ಸೋಂಕು, ಈಗ ಅಪೆಂಡಿಕ್ಸ್ ಅಂತ ಹೇಳ್ತೇವೆ, ಅಪೆಂಡಿಕ್ಸ್ ಸಾಮಾನ್ಯವಾಗಿ ಕಂಡುಬರುತ್ತೆ. ಅಪೆಂಡಿಕ್ಸಲ್ಲಿ ಸೋಂಕಾದರೆ ಹೊಟ್ಟೆ ನೋವು ಬರುತ್ತೆ, ಕೆಲವೊಮ್ಮೆ ಅದು ಒಡೀತದೆ, ಆ ಥರ ಎಲ್ಲ ಇದ್ದರೆ ಅದಕ್ಕೆ ಕೂಡಲೇ ಆಪ್ರೇಷನ್ ಬೇಕಾಗುತ್ತೆ. ಸೊ ಈ ಸೋಂಕುಗಳಲ್ಲಿ ಈ ಅಪೆಂಡಿಕ್ಸ್ ಆಪ್ರೇಷನ್ ಭಾರಿ ಕಾಮನ್, ಯಾವ ನಮ್ಮ ಇದರಲ್ಲಿ ಭಾರಿ ಕಾಮನ್ ಆಗಿ ಕಂಡುಬರುತ್ತೆ. ಇದಲ್ಲದೆ ನೆಕ್ಸ್ಟ್ ಗ್ರೂಪ್ ನಾವು ಟ್ರಾಮಾ ಅಂತ ಹೇಳ್ತೇವೆ. ಟ್ರಾಮಾ ಅಂದರೆ ಪೆಟ್ಟು ಬೀಳೋದು, ನಮ್ಮ ಶರೀರದ ಬೇರೆ ಬೇರೆ ಭಾಗಕ್ಕೆ ಪೆಟ್ಟು ಬಿದ್ದು ಆಪರೇಷನ್ ಬೇಕಾಗುತ್ತೆ. ಮಕ್ಕಳು, ಬೆಳೆಯುವ ಮಕ್ಕಳು ಆಟ ಆಡ್ತಾರೆ, ತಂಟೆ ಮಾಡ್ತಾರೆ, ಮತ್ತು ನಮ್ಮ ರೋಡ್ ಟ್ರಾಫಿಕ್ ಇದರಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಈ ಆಕ್ಸಿಡೆಂಟಲ್ಲಿ ನಮ್ಮ ಬೇರೆ ಬೇರೆ ಅಂಗಗಳು ಅಥವಾ ನಮ್ಮ ಎಲುಬುಗಳು ಅವುಗಳ ಇಂಜುರಿ ಆದರೆ, ಪೆಟ್ಟಾದರೆ, ತುಂಡಾದರೆ ಕೆಲವೊಮ್ಮೆ ಆಪರೇಷನ್ ಬೇಕಾಗುತ್ತೆ. ಆಪರೇಷನ್ ಮಾಡಿ ಸರಿ ಮಾಡಬೇಕಾಗುತ್ತೆ. ಇದು ಮೂರನೇ ಗ್ರೂಪ್. ಲಾಸ್ಟ್ ಗ್ರೂಪ್ ಟ್ಯೂಮರ್ಸ್ ಅಂತ ಹೇಳ್ತೇವೆ, ಅಂದರೆ ಗೆಡ್ಡೆಗಳು. ಗೆಡ್ಡೆಗಳು ಅದು ಕ್ಯಾನ್ಸರ್ ಗೆಡ್ಡೆ ಇರ್ಬೋದು, ಕೆಲವು ಕ್ಯಾನ್ಸರ್ ಅಲ್ಲದೆ ಇರುವ ಗೆಡ್ಡೆಗಳು ಇದೆ. ಸೊ ಈ ಗೆಡ್ಡೆಗಳು ಬಂದರೆ ಅದು ಆಪರೇಷನ್ ಮಾಡಿ ತೆಗಿಬೇಕಾಗತ್ತೆ. ಈಗ ಕಿಡ್ನಿಯಲ್ಲಿ ವಿಲ್ಮ್ಸ್ ಟ್ಯೂಮರ್ ಅಂತ ಬರುತ್ತೆ. ಅದೇ ಮಕ್ಕಳಲ್ಲಿ ಇನ್ನೊಂದು ಆಪರೇಷನ್ ಮಾಡಿ ತೆಗೆಯುವಂಥ ಟ್ಯೂಮರ್ ನ್ಯೂರೋಬ್ಲಾಸ್ಟೋಮಾ ಅಂತ ಹೇಳ್ತೇವೆ. ಅದು ಹೊಟ್ಟೆಯಲ್ಲಿ ಜಾಸ್ತಿ ಬರೋದು, ಬೇರೆ ಕಡೆನೂ ಬರುತ್ತೆ. ನಮ್ಮ ವೃಷಣದಲ್ಲೂ ಕೆಲವೊಮ್ಮೆ ಟ್ಯೂಮರ್ ಬರುತ್ತೆ. ಸೊ ಇದಕ್ಕೆಲ್ಲ ಆಪರೇಷನ್ ಮಾಡಿ ತೆಗಿಬೇಕಾಗಿ ಬರುತ್ತೆ. ಸೊ ಸಾಮಾನ್ಯವಾಗಿ ಈ 4 ತೊಂದರೆಗಳು, 4 ಗ್ರೂಪ್ ಆಫ್ ತೊಂದರೆಗಳು, ಒಂದು ಹುಟ್ಟಿದಾಗಿಂದ ಇರುವ ತೊಂದರೆಗಳು, ಇನ್ನೊಂದು ಸೋಂಕುಗಳು, ಇನ್ನೊಂದು ಟ್ರಾಮಾ ಅಥವಾ ಪೆಟ್ಟು ಬಿದ್ದು ತೊಂದರೆ ಆಗೋದು, ನಾಲ್ಕನೆಯದು ಗೆಡ್ಡೆಗಳು ಅಥವಾ ಟ್ಯೂಮರ್ಗಳು. ಸೊ ಈ 4 ಗ್ರೂಪ್ ತೊಂದರೆಗಳಿಗೆ ಆಪರೇಷನ್ ಅಥವಾ ಶಸ್ತ್ರಚಿಕಿತ್ಸೆ ಬೇಕಾಗುತ್ತದೆ. ಮಕ್ಕಳ ಶಸ್ತ್ರಚಿಕಿತ್ಸೆ ಮತ್ತು ಸಮಾಲೋಚನೆ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಡಾಕ್ಟರ್ TMA Pai Rotary ಆಸ್ಪತ್ರೆ ಕಾರ್ಕಳ ಇದರ ಹೆಲ್ಪ್ಲೈನ್ ಫೋನ್ ನಂಬರ್ ಇದೆ, ಅದಕ್ಕೆ ಸಂಪರ್ಕಿಸಿ. ನಮಸ್ತೆ.